ನಾನು ಧನಂಜಯ ಅಜ್ರಿ ಅಂತೇಳಿ ನಡಗುತ್ತು. ನಾನು ಇಲ್ಲಿಯ ಆನುವಂಶಿಕ ಆಡಳಿತ ಮುಕ್ತೇಸರರು. ನಾ ನಾವು ತಲತಲಾಂತರದಿಂದ ಈ ದೇವಸ್ಥಾನದ ಆಡಳಿತ ಮಾಡ್ತಾ ಬಂದಿದ್ದೇವೆ. ಶಾಸನ ಇದೆ ಇದು, ಅದನ್ನು ನಾವು ಕನ್ನಡದಲ್ಲಿ ತರ್ಜುಮೆ ಮಾಡಿ ಹಾಕಿದ್ದೇವೆ. ಆವಾಗ ಅಂತ ಹೇಳಿದ್ರೆ ಇದು ಒಂದು ಆವಾಗಿನ ಕಾಲದಲ್ಲಿ ಇಲ್ಲಿ ಒಂದು ನಿತ್ಯ ಅನ್ನ ಸಂತರ್ಪಣೆ ಅಂತ ಈಗ ಭಕ್ತರು ಬರ್ತಾ ಇರ್ತಾರೆ. ಇಲ್ಲಿ ಅಂತ ಹೇಳಿದ್ರೆ ಲೋಕಲ್ ವೆಹಿಕಲ್ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಇವತ್ತೀಗ ಮಂಗಳೂರಿನಿಂದ ಒಂದು ಬಸ್ ಜನ ಹೆಂಗಸರು ಬರ್ತಾರೆ.
ಹ್ಮ್
ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಈ ಮದುವೆ ಆಗದ ಹುಡುಗಿಯರಿಗೆ ಮದುವೆಗೆ ಪ್ರಾರ್ಥನೆ ಮಾಡೋದು ಇಲ್ಲಿ ಇಲ್ಲಿ ತುಂಬಾ ಆಗಿದೆ. ನಮ್ಮ ಸಂಬಂಧಿಕರದ್ದು ಆ, ಎಲ್ಲ ತುಂಬಾ ಆಗಿದೆ. ಯಾಗ ಮಾಡ್ತಾರೆ ಚಂಡಿ ಎಲ್ಲ ಊರವರೆಲ್ಲ ಸೇರಿ ಆವಾಗೆಲ್ಲ ಒಳ್ಳೆಯದು.
ಚಂಡಿಕಾಯಾಗ ಮಾಡಿ. ಹಾಂ ಹಾಂ
ಇಲ್ಲಿ ಅಂತ ಹೇಳಿದ್ರೆ ದಿವಸ ಇಲ್ಲಿ ಹೆಚ್ಚಿಗೆ ಎಲ್ಲ ಲೋಕಲ್ ಜನವೇ ಬರೋದು.
ಹ್ಮ್
ಮುಂಚಿನ ಹಾಗೆ ರಥೋತ್ಸವ ಮಾಡಬೇಕು.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಲಾಸ್ಟ್ ಟೈಮ್ ಉಜಿರೆಯಲ್ಲಿರುವಂಥ ಒಂದು ಸೂರ್ಯ ದೇವಸ್ಥಾನ ತೋರಿಸಿದೆ. ಅಷ್ಟೇ ಪವರ್ಫುಲ್ ಆದಂಥ ದೇವತೆಯ ದೇವಸ್ಥಾನವನ್ನ ಇವತ್ತು ಬಂದು ಹತ್ರ ಬಂದಿದ್ವಿ. ಇದು ಉಜಿರೆಯಿಂದ ಸುಮಾರು ಐದರಿಂದ ಆರು ಕಿಲೋಮೀಟರ್ ಆಗ್ಬೋದು. ಹಾಗೆ ಬೆಳ್ತಂಗಡಿಯಿಂದ ಕೂಡ ಐದರಿಂದ ಆರು ಕಿಲೋಮೀಟರ್ ಹತ್ರದಲ್ಲಿದೆ. ಸ್ವಲ್ಪ ಕಚ್ಚಾ ರಸ್ತೆ ಇದ್ರೂ ಕೂಡ ಆ ದೇವಸ್ಥಾನಕ್ಕೆ ಭಕ್ತರು ಬಹಳ ಜನ ಬರ್ತಾರೆ. ಇವತ್ತು ಈ ದೇವಸ್ಥಾನದ ಊರು ಅಂದ್ರೆ ಚಂದ್ಕೂರು ಅಂತ ಒಂದು ಊರು ಬರುತ್ತೆ. ಊರ್ ಈ ಊರಲ್ಲಿ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ನಾವು ಸನ್ನಿಧಿಲಿದ್ದೀವಿ. ಇವತ್ತು ನೆನೆಯೋದಲ್ಲ, ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಇತಿಹಾಸ ಇರುವಂತಹ ಒಂದು ದೇವಸ್ಥಾನ. ಇಲ್ಲಿ ಹಲವು ಶಾಸನಗಳು ಸಿಕ್ಕಿದೆ. ನಮ್ಮ ಜೊತೆ ಈ ದೇವಸ್ಥಾನದ ಮುಖ್ಯಸ್ಥರು ಮತ್ತೆ ದೇವಸ್ಥಾನದ ಅಭಿವೃದ್ಧಿಯ ಒಂದು ಮಂಡಳಿಯ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಅವ್ರು ನಮ್ಮ ಜೊತೆ ಇದ್ದಾರೆ. ಈ ದೇವಸ್ಥಾನ ಸಂಪೂರ್ಣ ಮಾಹಿತಿ ನಮ್ಗೆ ಇವತ್ತು ಕೊಡ್ತಾರೆ. ಆ ಇವತ್ತು ಆ ದೇವಸ್ಥಾನದ ಬಗ್ಗೆ ಇರುವಂತ ಒಂದು ಏನು ಭಕ್ತಿ ಭಾವ, ಜನಗಳಿರುವಂಥ ಪ್ರೀತಿ ವಿಶ್ವಾಸ ಪ್ರತಿಯೊಂದು ಕೂಡ ನಮ್ ನಮ್ಗೆ ಇವಾಗ ನಮ್ಮ ಜೊತೆ ಶೇರ್ ಮಾಡ್ಕೊಂತಾರೆ. ನೀವು ಈ ಇಲ್ಲಿಗೆ ಬರಬೇಕು ಅಂತಂದ್ರೆ ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ದಯವಿಟ್ಟು ಬನ್ನಿ. ಬಟ್ ಈ ದೇವಸ್ಥಾನ ಮೊದಲೇ ನೀವೇನು ನೋಡಿದ್ರೆ ನಾವು ಕಾಮೆಂಟ್ ಮಾಡಿ. ಸೊ ಬನ್ನಿ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಈ ದೇವಸ್ಥಾನ ಎಲ್ಲಿ ಬರುತ್ತೆ ಸರ್? ಇದು
ಇದು ಚಂದ್ಕೂರು ಅಂತೇಳಿ, ಇದು ಲಾಯಿಲ ಮತ್ತು ನಡ ಗ್ರಾಮದ ಬಾರ್ಡರ್ ಇದು.
ಬಾರ್ಡರ್ ಬರುತ್ತೆ.
ಇದು ಸಾಧಾರಣ ಉಜಿರೆಯಿಂದ ಆರು ಕಿಲೋಮೀಟ್ರ್, ಬೆಳ್ತಂಗಡಿಯಿಂದಲೂ ಆರು ಕಿಲೋಮೀಟ್ರ್ ದೂರದಲ್ಲಿದೆ. ಇದು ಬಹಳ ಪ್ರಸಿದ್ಧವಾದ ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನ. ನಾನು ಧನಂಜಯ ಅಜ್ರಿ ಅಂತೇಳಿ ನಡಗುತ್ತು. ನಾನು ಇಲ್ಲಿಯ ಆನುವಂಶಿಕ ಆಡಳಿತ ಮುಕ್ತೇಸರರು. ನಾ ನಾವು ತಲತಲಾಂತರದಿಂದ ಈ ದೇವಸ್ಥಾನದ ಆಡಳಿತ ಮಾಡ್ತಾ ಬಂದಿದ್ದೇವೆ.
ಇಲ್ಲಿ ಇದು ಬಹಳ ಪುರಾತನ ಅಂತ ಹೇಳೋದಕ್ಕೆ ಇಲ್ಲಿ ಒಂದು ಶಿಲಾಶಾಸನವೇ ಇದೆ.
ಶಾಸನ ಇದೆ. ಹಾ ಹಾ
ಅದು ಮುಂಚಿನ ರಾಜರು ಅಂತ ಹೇಳಿದ್ರೆ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಇದು ದೇವಸ್ಥಾನ. ಇದು ಈ ಮೂರ್ತಿಗೆ ಈ ಮುಂಚೆ ಇಲ್ಲಿ ಗುರುರಾಜ್ ಭಟ್ ಅಂತೇಳಿ ವಾಸ್ತು ಅವರು ಬಂದು ಹೇಳುವಾಗ ಸಾವಿರದ ಇನ್ನೂರು ವರ್ಷಕ್ಕಿಂತ ಜಾಸ್ತಿ ಆಗಿದೆ ಆ ಮೂರ್ತಿ ಇದ್ದಿದ್ದ ಇದನ್ನ ನೋಡಿ, ಶಿಲಾ ದೇವರ ಮೂರ್ತಿ ನೋಡಿ ಒಂದು ಸಾವಿರದ ಇನ್ನೂರಕ್ಕಿಂತ ಮೇಲೆ ಆಗಿದೆ ಅಂತೇಳಿ.
ಆ ಶಾ ಹೌದು, ದೇವ್ರ ಮೂರ್ತಿ ದೇವ್ರ ಮೂರ್ತಿ. ಹಾ ಹ್ಮ್.
ಇದು ಇದು ಬೇರೆ ಕಡೆಯಲ್ಲೂ ಇರ್ಲಿಕ್ಕೂ ಸಾಕು. ಇದಂತ ಹೇಳಿದ್ರೆ ಆವಾಗ ಈ ಚಂದದ ಊರು ಅಂತ ಹೇಳಿ ಇದು ಇದು ಆವಾಗ ನಮ್ದು ಈಗ ಬೆಳ್ತಂಗಡಿ ತಾಲೂಕಾದ್ರೂ ಅದು ದೊಡ್ಡ ಕೋಟೆ ಇದೆ ನೋಡಿ.
ಓ ಹಾ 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 ಹಾ
ಇದು ಗಡಾಯಿಕಲ್ ಅಂತ ಹೇಳುದು ನಾವು ನಮ್ಮ ಭಾಷೆಯಲ್ಲಿ ಗಡಾಯಿಕಲ್ ಅಂತ ಹೇಳ್ತೇವೆ.
ಹಾ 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 ಹಾ
ಇದು ಈ ಆಸ್ಪಾಸ್ನಲ್ಲಿ ಇಲ್ಲಿ ರಾಜವಂಶರು ಎಲ್ಲ ಇದ್ದದ್ದು. ಅಲ್ಲಿ ನರಸಿಂಹ ಅಂತ ಹೇಳಿ ಏನೋ ಇದ್ದವ ಎಲ್ಲ ಜೀರ್ಣೋದ ಅಲ್ಲಿ ಮೆಟ್ಲೆಲ್ಲ ಮಾಡಿದ್ದಾನೆ.
ಹ್ಮ್
ಅದಕ್ಕೆ ಅದಕ್ಕೆ ನೀವು ಹೋದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಆವಾಗ ಇದು ದೊಡ್ಡ ಪೇಟೆ ಇದೆ, ಚಂದದ ಊರೇ ಚಂದ್ಕೂರು ಅಂತೇಳಿ ಬಂದಿದೆ.
ಚಂದ್ಕೂರು. ಹ್ಮ್ ಹ್ಮ್
ಮತ್ತೆ ಇಲ್ಲಿ ಆವಾಗ ಎಲ್ಲ ಇಲ್ಲೇ ಇದ್ದದ್ದು. ಆ ಅರಸು ಮನೆತನದವರು ಎಲ್ಲ ನಮ್ಮ ಅಲ್ಲಿ ಶಿಲಾಶಾಸನದಲ್ಲಿ ಇದೆ. ನಮ್ಮ ಇಲ್ಲಿ ಎಲ್ಲ ಆಡಳಿತೆಯನ್ನು ನಮ್ಮ ಮನೆತನಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಆವಾಗ ಇದು ದೇವಸ್ಥಾನ ಜವಾಬ್ದಾರಿ ತಗೊಂಡಿದೆ.
ದೇವಸ್ಥಾನದ ಜವಾಬ್ದಾರಿ ತಗೊಂಡಿದ್ರಿ. ಹ್ಮ್
ಆಮೇಲೆ ಅಂತ ಹೇಳಿದ್ರೆ ಏನಾಯ್ತು ಅಂತ ಹೇಳಿದ್ರೆ, ನಾವು ನಮ್ಮ ಮನೆ ಗುತ್ತು ಮನೆ ಕಟ್ಟುವಾಗ ನಮಗೆ ಸ್ವಲ್ಪ ಸಮಸ್ಯೆ ಬಂತು. ಅಲ್ಲಿ ಎಷ್ಟು ಮಾಡಿದ್ರು ಅಷ್ಟೇ ಬೆಂಕಿ ಹಿಡಿಯೋದು ಏನಾದ್ರು.
ಹ್ಮ್ ಹ್ಮ್
ಆವಾಗ ಪ್ರಶ್ನೆ ಮಾಡಿ, ನಿಮ್ಮ ಮನೆತನಕ್ಕೆ ಮುಖ್ಯವಾಗಿ ಸಂಬಂಧಪಟ್ಟ ದೇವಸ್ಥಾನ ಇದೆ, ಅದು ಅಜೀರ್ಣಾವಸ್ಥೆಯಲ್ಲಿದೆ, ನೀವು ಅದನ್ನು ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ರೆ ಸಾವಿರದ ಒಂಬೈನೂರು ಚಿಲ್ಲರೆಯಲ್ಲಿ ಹೇಳಿದ್ರೆ ಹದಿನೆಂಟರಲ್ಲಿ ಇಲ್ಲಿ ಜೀರ್ಣೋದ್ಧಾರ ಮಾಡಿ ನಮ್ಮ ತಾತ, ನನ್ನ ತಾತನ ಅಪ್ಪ ಅಂತ ಹೇಳಿದ್ರೆ ಮುತ್ತಾತ, ನಮ್ಮ ನನಗಿಂತ ನಾಲ್ಕು ತಲೆಮಾರು ಹಿಂದಿನವರು ಇಲ್ಲಿ ಬಂದು ಇದು ಜೀರ್ಣೋದ್ಧಾರ ಮಾಡಿ, ಆಮೇಲೆ ಇಲ್ಲಿ ಬ್ರಹ್ಮಕಲಶ ಆದ ಮೇಲೆ ಮತ್ತೆ ನಮ್ಮ ಮನೆಯನ್ನು ಪುನಃ ಸ್ಟಾರ್ಟ್ ಮಾಡಿ ಒಂಬೈನೂರ ಇಪ್ಪತ್ತೈದಕ್ಕೆ ಎಲ್ಲ ಪೂರ್ಣ ಆಯಿತು.
ಹ್ಮ್ ಹ್ಮ್ ಹ್ಮ್
ಇವಾಗ ನೂರು ವರ್ಷ ಆಯಿತು, ನೂರು ಆಯ್ಸು ಮನೆಗೆ ಅದೇ.
ಇವಾಗ ನೀವು ಇರೋ ಮನೆ, ನೀವಿರೋ ಮನೆ. ಓಕೆ, ನಿಮ್ಮ ಮನೆಗೂ ಕೂಡ ವರ್ಷ ಆಯ್ತು. ಹಾ
ಆದ್ದರಿಂದ ಇದು ಆವಾಗಿನಿಂದ ನಮ್ಮ ಆನುವಂಶಿಕ ಮುಂಚಿನಿಂದಲೇ ಅಲ್ಲಿ ಶಿಲಾಶಾಸನದಲ್ಲಿ ಇದೆ.
ಹ್ಮ್ ಹ್ಮ್
ಇದು ನಡಗುತ್ತಿನವರು ಬಂದು ಇದನ್ನು ಜವಾಬ್ದಾರಿ ನೋಡ್ಬೇಕಂತ. ಇದು ದೊಡ್ಡ ಆವಾಗ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ತನಕ ಇಲ್ಲಿ ವಿಜೃಂಭಣೆಯಿಂದ ಜಾತ್ರೆ ಉತ್ಸವ ಎಲ್ಲ ನಡೀತಿತ್ತು. ಅದು ಏನಂತ ಹೇಳಿದ್ರೆ ಆವಾಗ ಇದಕ್ಕೆ ಈ ಲ್ಯಾಂಡಿಂಗ್ ಈ ದೇವಸ್ಥಾನಕ್ಕೆ ಸಾಧಾರಣ ಒಂದು ಅರವತ್ತು ಎಪ್ಪತ್ತು ಎಕರೆ ಜಮೀನು ಇತ್ತು. ಅದನ್ನೆಲ್ಲ ಇಲ್ಲಿ ಈ ಸೇವೆ ಮಾಡುವವರಿಗೆ, ಪೂಜೆ ಮಾಡುವವರಿಗೆ, ಮತ್ತೆ ಇಲ್ಲಿ ಕೆಲಸ ಮಾಡುವವರಿಗೆ, ಪರಿಚಾರಕರಿಗೆ ಎಲ್ಲ ಅಲ್ಲಿ ಹುಂಬಳಿಯಾಗಿ ಕೊಟ್ಟಿದ್ದರು.
ಹ್ಮ್ ಹ್ಮ್
ಅವ್ರು ಏನಾಯ್ತು, ತೊಂಬ ಎಪ್ಪತ್ನಾಲ್ಕರಲ್ಲಿ ಗೌರ್ಮೆಂಟ್ ಕಾನೂನು ಬಂದು, ಅದು ಕಾನೂನು ಬಂದು ಎಲ್ಲ ಅವರವರು ಡಿಕ್ಲರೇಷನ್ ಅವರವರ ಕೈಯಲ್ಲೇ ಆಯ್ತು.
ಜೀತ ಪದ್ಧತಿ ಕಾನೂನು. ಹಾ
ಆವಾಗ ದೇವಸ್ಥಾನಕ್ಕೆ ಏನು ಉಳಿಲಿಲ್ಲ.
ಓ ಹೋ ಹೋ ಹಾ ಹಾ
ಆಮೇಲೆ ನಮ್ಮ ತಾತ ಎಲ್ಲ ಏನು ಅಂತ ಹೇಳಿದ್ರೆ ವರ್ಷಂ ಪ್ರತಿ ಸಣ್ಣದ್ರಲ್ಲಿ ಮುಂಚೆ ಐದು ದಿವಸದ ಜಾತ್ರೆ ನಡೀತಿತ್ತು, ರಥೋತ್ಸವ ಎಲ್ಲ ಇತ್ತು.
ಓಕೆ. ಹಾ ಹಾ
ಇಲ್ಲೆಲ್ಲ ನಾವು ರಥ ಎಳಿ, ನಾವು ಸಣ್ಣದಿರುವಾಗ ರಥ ಎಳಿತಿದ್ದೆವು.
ಹಾ
ಆಮೇಲೆ ಸ ಎಪ್ಪತ್ನಾಲ್ಕರಲ್ಲಿ ಎಲ್ಲ ಇಲ್ಲಿ ಎಲ್ಲ ವ್ಯವಸ್ಥೆ ಹಾಳಾದ ಮೇಲೆ ತಾತ ಏನು ಮಾಡಿದ್ರು ಅಂತೇಳಿ ನಿತ್ಯ ಪೂಜೆ ಮತ್ತೆ ವರ್ಷಕ್ಕೊಂದ್ಸಲ ಜಾತ್ರೆ ಅಂತೇಳಿ ರಂಗ ಪೂಜೆ ಉತ್ಸವ ಎಲ್ಲ ಮಾಡಿ ಈಗಲೂ ಅದು ನಡೀತಾ ಉಂಟು ನಡೀತಾ ಉಂಟು.
ನಡಿ ನಡೀತಾ ಇದೆ. ಹಾ ಹಾ ಹಾ
ಇನ್ನು ಮುಂದಕ್ಕೂ ನಾವು ಒಂದು ರಥೋತ್ಸವ ಮಾಡಬೇಕು.
ಹಾ
ಮುಂಚಿನ ರಥದ್ದೆಲ್ಲ ಕುರುಹು ಉಂಟು ಇಲ್ಲಿ.
ಹ್ಮ್ ಹ್ಮ್
ಸಾ ಇದು ಸಾವಿರದ ನಾಲ್ನೂರು ಚಿಲ್ಲರೆಯಲ್ಲಿ ಶಾಸನ ಮಾಡಿದ್ದು.
ಹ್ಮ್ ಹ್ಮ್
ಅಲ್ಲಿ ಶಾಸನ ಇದೆ ನೋಡಿ. ಇದು ಈ ಶಾಸನ ಇಲ್ಲಿ ಮುಂಚೆ ಪುರಾತನ ದೇವಸ್ಥಾನ ಅಂತ ಹೇಳಿದಕ್ಕೆ ಇದು ನಿದರ್ಶನ. ಇದು ಈ ಶಾಸನ ಇದೆ. ಇದು ಅದನ್ನು ನಾವು ಕನ್ನಡದಲ್ಲಿ ತರ್ಜುಮೆ ಮಾಡಿ ಹಾಕಿದ್ದೇವೆ. ಆವಾಗ ಅಂತ ಹೇಳಿದ್ರೆ ಇದು ಒಂದು ಆವಾಗಿನ ಕಾಲದಲ್ಲಿ ಇಲ್ಲಿ ಒಂದು ನಿತ್ಯ ಅನ್ನ ಸಂತರ್ಪಣೆ ಅಂತಿತ್ತು. ಅದಕ್ಕೆ ಇಲ್ಲಿ ಜಾಗ ಎಲ್ಲ ಬಿಟ್ಟದ್ದು ಇದರಲ್ಲಿ ಉಂಟು. ಇಲ್ಲಿ ಆ ಇದಕ್ಕೆ ಅದೆಲ್ಲ ಈಗ ಹೋಗಿದೆ. ಆವಾಗ ಎಲ್ಲೆಲ್ಲಿ ಜಾಗ ಉಂಟು ಅದು ದಿವ್ಸ ದಿವಸ ಇಲ್ಲಿ ಒಂಬತ್ತು ಜನರಿಗೆ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಆಗಲೇಬೇಕು. ಅದರ ಜವಾಬ್ದಾರಿಯನ್ನು ನಮ್ಮ ಮನೆತನದವರು ನೋಡಬೇಕು ತಿಳಿತ್ತು. ಅದೆಲ್ಲ ಲ್ಯಾಂಡ್ ಎಲ್ಲ ನಮ್ಮ ಕಾನೂನು ಪ್ರಕಾರ ಎಲ್ಲ ಹೋಗಿದೆ. ಅದೇ ಶಿಲಾಶಾಸನವನ್ನು ಇಲ್ಲಿ ಕನ್ನಡದಲ್ಲಿ ನಾವು ಈಗ ಮಾಡಿ ಹಾಕಿದ್ದೇವೆ. ಆಮೇಲೆ ಈಗ ಮುಂಚಿನ ಇದು ನಮ್ಮ ತಾತ ಎಲ್ಲ ಮಾಡಿದ ದೇವಸ್ಥಾನ ಎಲ್ಲ ಅಜೀರ್ಣ ಆದ ಕಾರಣ ಆಮೇಲೆ ನಾವು ಅದನ್ನು ಕೆಡವಿ ಊರವರು ನಡ ಮತ್ತು ಲಾಯ್ಲ ಎರಡು ಗ್ರಾಮದವರಿಗೆ ಇದು ಮೇನ್ ಎಲ್ಲ ಸೇರಿ ಸಾಧಾರಣ ಒಂದು ಎರಡು ಎರಡೂವರೆ ಕೋಟಿ ಖರ್ಚು ಮಾಡಿ ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಈಗ ಇದೆಲ್ಲ ಇದು ಈಗ ಹೊಸ್ತು, ಇಲ್ಲಿ ಎಲ್ಲ ಅಡಿಯಿಂದಲೇ ತೆಗೆದು ನಾವು ಹೊಸ್ತು ಮಾಡಿದ್ದೇವೆ.
ನಿಮಗೆ ನೋಡ್ತಿದ್ದು ಹೊಸ ದೇವಸ್ಥಾನ ಅದು.
ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಇಲ್ಲಿ ಜೀರ್ಣೋದ್ಧಾರ ಮೇಲೆ ಹಳೆ ದೇವಸ್ಥಾನ ಇತ್ತು, ಇದೇ ರೀತಿ ಇತ್ತು, ಇದೇ ರೀತಿ ಇತ್ತು, ಇದೇ ಅದೇ ಮಾಡೆಲ್ ಸ್ವಲ್ಪ ಇದು ಈಗ ಶಿಲಾಮಯ ಮಾಡಿದ್ದೇವೆ.
ಆಯ್ತು. ಸೊ ಅದಕ್ಕಿಂತ ಮೊದಲು ಹಳೆ ದೇವಸ್ಥಾನ ಇತ್ತು, ಇದಾಯ್ತು. ಸೊ ಅದೇ ಮಾಡಲ್ ಈಗ ನೋಡಿ ಮಾಡಿದ್ದೀರಾ.
ಮುಂಚೆ ಎಲ್ಲ ಹಂಚಿದ್ದೆಲ್ಲ ಇದಿತ್ತು, ಈಗ ಪೌಳಿಗೆಲ್ಲ ಹಾಗೆ ಇತ್ತು ಮುಂಚೆ, ಹಾಗೆ
ಓಕೆ, ಅಂದ್ರೆ ಈ ದೇವಸ್ಥಾನಕ್ಕಿದ್ದಂತ ಪ್ರತಿಯೊಂದು ಜಮೀನು ಎಲ್ಲರ ಪಾಲ ಆದಷ್ಟೇ.
ಎಲ್ಲ ಹೋಗಿದೆ. ಈಗ ಖಾಲಿ ನಮ್ಮ ಹತ್ರ ಇರೋದು ದೇವಸ್ಥಾನದ ಜಾಗ ಅರವತ್ತೆಂಟು ಸೆನ್ಸ್ ಮಾತ್ರ ಇದ್ದದ್ದು ಇರೋದು.
ಹಾ, ಇನ್ಯಾವುದೂ ಇಲ್ಲ ಇದು ಮಾತ್ರ.
ಅರವತ್ತು ಎಕರೆ ಜಾಗ ಎಲ್ಲ ಹೋಗಿದೆ. ಸ್ವಲ್ಪ ಅಲ್ಲಿ ಅಲ್ಲಿ ಕೆಲವೆಲ್ಲ ಡಿಕ್ಲರೇಷನ್ ಕೊಟ್ಟು ಉಳಿದ ಜಾಗ ಉಂಟು. ಅದು ಪೂಜೆ
ಚಂದದ ಊ ಚಂದದ ಊರು ಚಂದ್ಕೂರಿಗೆ ಇದಂತ ವೈಭವ ಇದರಿಂದ ಆ ತೊಂದರೆ ಆಗೋಯ್ತು.
ಹಾ ಇದು ಈ ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಿಂದ ತೊಂದರೆ ಆಗಿದೆ, ತೊಂದರೆ ಆಯಿತು.
ಆಯ್ತು.
ಇದು ಬಹಳ ಪುರಾತನ. ಇಲ್ಲಿ ಬೆ ನಮ್ಮ ತಾಲೂಕು ಈಗ ಬೆಳ್ತಂಗಡಿ ತಾಲೂಕಿನಲ್ಲಿ ಇದು ಸಾವಿರದ ಇನ್ನೂರು ವರ್ಷ ಅಂತ ಹೇಳಿದ್ರೆ ಇಲ್ಲಿ ಸಾಧಾರಣ. ಮತ್ತೆ ನೋಡಿ ನೀವು ಒಳಗೆ ಹೋಗುವಾಗ ಗೊತ್ತಾಗ್ತದೆ ಈ ದೇವಿದ್ದು ಹೈಟ್. ಈಗ ಎಲ್ಲ ನೋಡಿದ್ರು ದೇವಿದ್ದು ಮೂರ್ತಿ ಒಂದು ಫೀಟ್ ಒಂದೂವರೆ, ಇದು ಮೂರು ಫೀಟ್ ಚಿಲ್ಲರೆ ಇದೆ ನೋಡಿ. ನೀವು ಒಳಗೆ ಹೋಗುವಾಗ ಗೊತ್ತಾಗತ್ತೆ. ಬಹಳ ಇತಿಹಾಸ ಪರ ಪ್ರಸಿದ್ಧ ಇದು. ಭಾರಿ ನಮಗೆ ಅಂತ ಹೇಳಿದ್ರೆ ಇದರ ಕೆಲವು ಅನುಭವ ಅನುಭವಸ್ಥರೆಲ್ಲ ಇದ್ದಾರೆ, ಅವ್ರಿಗೆ ಗೊತ್ತಾಗತ್ತೆ, ಅವ್ರು ಹೇಳ್ತಾರೆ ಇದು ಏನು ಎಲ್ಲ ಏನು ಏನಕ್ಕೆ ಒಳ್ಳೇದು ಅಂತ ಹೇಳಿದ್ರೆ. ಅದು ನಾವು ಹೇಳಿದರೆ ಅದು ಅತಿಶಯೋಕ್ತಿ ಆಗ್ತದೆ. ಈಗ ಅವ್ರ ಹತ್ರ ಎಲ್ಲ ಕೇಳಿ ಇಲ್ಲಿ ಏ ಯಾವುದಕ್ಕೆಲ್ಲ ಒಳ್ಳೇದು. ಇಲ್ಲಿ ಜಾಸ್ತಿ ಅಂತ ಹೇಳಿದ್ರೆ ದುರ್ಗಾ ಪರಮೇಶ್ವರಿ ಅಂತೇಳಿ ಇದ್ದರೂ ಇದರಲ್ಲಿ ಲಕ್ಷ್ಮಿ ಅಂಶ ಜಾಸ್ತಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಯುತ ಚಂಡಿಕಾ ಯಾಗ ನಡೆಯಿತು ನೋಡಿ. ನೀವು ಈಗ ಬರುವಾಗ ನೋಡ್ತಾ ಇದ್ದೀರಿ ಹೊಳೆಯಿಂದ ಇತ್ತಲಾಗೆ. ಆವಾಗ ಗುಡ್ಡ ಕಾಡು ಇದು, ಸಂತ್ ಬಂಗೇರ ಅಂತೇಳಿ. ಅವರು ಈ ದೇವಸ್ಥಾನವನ್ನು ರಾಷ್ಟ್ರಮಟ್ಟದಲ್ಲಿ ಖ್ಯಾತಿ ಮಾಡಿದರು ಅಂತ ಹೇಳಿದ್ರೆ ಅಯುತ ಚಂಡಿಕಾ ಯಾಗ ಅಂತೇಳಿ. ಆವಾಗ ಮಾರ್ಗ ಮತ್ತೆ ಇಲ್ಲಿ ಫೋನು ಕರೆಂಟಿನ ವ್ಯವಸ್ಥೆ ಸರಿ ಇರಲಿಲ್ಲ, ಯಾವುದಿರ್ಲಿಲ್ಲ.
ಗುಡ್ಡ ಆದ್ರಿಂದ ಯಾವ್ದು ಇರ್ಲಿಲ್ಲ ಇಲ್ಲಿ.
ಎಲ್ಲ ನಡ್ಕೊಂಡು ನಮ್ಮ ಇಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ನಾವು ಗುಡ್ಡದಲ್ಲಿ ನಡ್ಕೊಂಡು ಬರ್ತಿದ್ದದ್ದು. ಮೂರು ಕಿಲೋಮೀಟರ್ ಇಲ್ಲಿ ಈ ಬಂಡೆ ಕಲ್ಲಿದೆಲ್ಲ ಅಲ್ಲಿಂದ ಬದಿಯಿಂದ ನಾನು ನಡ್ಕೊಂಡು ಬರ್ತಿದ್ದದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ ಚಂದ್ಕೂರು ದುರ್ಗಾ ಪರಮೇಶ್ವರಿ ಸ್ವಲ್ಪ ಇತಿಹಾಸಕ್ಕೆ ಬಂತು. ಅದು ಅಯುತ ಚಂಡಿಕಾ ಯಾಗ ಅಂತ ಹೇಳಿದ್ರೆ ನೂರು ಕುಂಡ, ನಮ್ಮ ಈಗಿನ ಭಾನುಪ್ರಕಾಶ್ ಶರ್ಮಾ ಇಲ್ಲಿ ಶ್ರೀರಂಗಪಟ್ಟಣದವರು, ಅವರು ಅವರು ಅದಕ್ಕೆ ಮೇಯ್ನ್ ಜವಾಬ್ದಾರಿ ರೂವಾರಿ.
ಹ್ಮ್ ಹ್ಮ್
ಅವರು ಬಂದು ಇಲ್ಲಿ ಹತ್ತು ಹದಿನೈದು ದಿವಸ ಇಲ್ಲಿ ಕೂತ್ಕೊಂಡು ಇಲ್ಲಿ ಮಾಡಿದ್ರು. ಸಾವಿರದ ಐನೂರು ಬ್ರಾಹ್ಮಣರು, ನೀವು ಥಿಂಕ್ ಮಾಡಿ, ಈ ಹಳ್ಳಿ ಪ್ರದೇಶದಲ್ಲಿ ದೇವಿಯ ಶಕ್ತಿ ಅಂತ ಹೇಳಿದ್ರೆ, ನಾವು ಅವರು ಹೇಳುವಾಗ ನಾನೇ ಭಾರಿ ಇದಾಯ್ತು ಸರ್.
ಹೌದು.
ನಾನು ಅವಾಗ ಈ ಊರಲ್ಲಿ ಇರಲಿಲ್ಲ, ನಾನು ಬೆಂಗಳೂರಲ್ಲಿ ಹೋಟೆಲ್ ಮಾಡ್ಕೊಂಡು ನಾನು ಅದಕ್ಕೋಸ್ಕರ ಬಂದೆ. ಸ್ವಾಮಿ ನೀವು ಹೇಳ್ತೀರಿ ಇಲ್ಲಿ ಸಾವಿರದ ಇನ್ನೂ ಐನೂರು ಬ್ರಾಹ್ಮಣರನ್ನು ಇಷ್ಟೆಲ್ಲ ವ್ಯವಸ್ಥೆ ಏನಿಲ್ಲ, ಹೊಳೆಯಿಂದ ದಾಟಿ ಬರುವಾಗ ಅವರು ಜೋಯಿಸ್ ಕರ್ಕೊಂಡು ಬಂದರು. ನೋಡಿ ಇಲ್ಲಿ ಇದು ಮಾಡೋದು, ಇಲ್ಲಿ ಪೊಲೀಸ್, ಇಲ್ಲಿ ಫೈರ್, ಅದು ಇದು, ಇಲ್ಲಿ ತನಕ ಬಂದು ಇಲ್ಲಿ ಎಲ್ಲ ನಮ್ಮ ಬರುವ ವೃತ್ತಿಜರು ಸಾವಿರದ ಐನೂರು ಜನರಿಗೆ ನಾಲ್ಕೈದು ದಿವಸ ಅವರಿಗೆ ಊಟ ವ್ಯವಸ್ಥೆ, ಅವರಿಗೆ ಉಳ್ಕೊಳ್ಳುವ ವ್ಯವಸ್ಥೆ ಎಲ್ಲ ಎಲ್ಲ ಆಗ್ತದೆ ನೋಡಿ ಹೀಗೆ ಹೀಗೆ ಅಂತೇಳಿ. ಅದೇನೋ ದೇವರ ದಯೆಯಲ್ಲಿ ಆಗಿದೆ. ಎಲ್ಲ ಸಾವಿರದ ಐನೂರು ಜನ ಬ್ರ ಬ್ರಾಹ್ಮಣರು ಬಂದಿದ್ದಾರೆ ಇಲ್ಲಿ. ಅದು ಐದಾರು ದಿವಸ ಇಲ್ಲಿ ಇದ್ರು ಅವರು. ಆವಾಗ ನಮಗೆ ದೇವಿದ್ದು ಮಹಿಮೆ ಆವಾಗ ನಮಗೆಲ್ಲ ಗೊತ್ತಾಯ್ತು. ಆ ಆದ್ರಿಂದ ನಮ್ಮ ಆವಾಗ ನಮ್ಮ ಈ ಎಮ್ ಎಲ್ ಎ ಆಗಿದ್ದ ವಸಂತ ಬಂಗೇರವರ ಇದರಲ್ಲಿ ನೇತೃತ್ವದಲ್ಲಿ ತುಂಬ ಒಳ್ಳೇದಾಯ್ತು. ಈ ಇದು ಪ್ರಚಾರ ಬಂತು. ಈಗ ಭಕ್ ಭಕ್ತರು ಬರ್ತಾ ಇರ್ತಾರೆ ಇಲ್ಲಿ ಅಂತ ಹೇಳಿದ್ರೆ ಲೋಕಲ್ ವೆಹಿಕಲ್ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಇವತ್ತೀಗ ಮಂಗಳೂರಿನಿಂದ ಒಂದು ಬಸ್ ಜನ ಹೆಂಗಸರು ಬರ್ತಿದ್ದಾರೆ.
ಹ್ಮ್
ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಈ ಮದುವೆ ಆಗದ ಹುಡುಗಿಯರಿಗೆ ಮದುವೆಗೆ ಪ್ರಾರ್ಥನೆ ಮಾಡೋದು ಇಲ್ಲಿ ಇಲ್ಲಿ ತುಂಬ ಆಗಿದೆ. ನಮ್ಮ ಸಂಬಂಧಿಕರದ್ದು ಆ, ಎಲ್ಲ ತುಂಬ ಆಗಿದೆ. ಇಲ್ಲಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ಅದಕ್ಕೆ ಒಂದು ನಮ್ಮ ಪೂಜೆಯವರು ಹೇಳ್ತಾರೆ, ಒಂದು ನೋಡುವ ಒಂದು ಮೂರು ತಿಂಗಳು ನೋಡುವ ಅಂತೇಳಿ. ಅದು ಆಗದಿದ್ರೆ ಇಲ್ಲಿ ಬಂದು ಸಾಯಂಕಾಲ ಪಾರ್ವತಿ ಸ್ವಯಂವರ ಪೂಜೆ ಮಾಡಿಸಿ ಮತ್ತೆ ಹೆಚ್ಚು ಕಾಯ್ಲಿಕ್ಕಿಲ್ಲ, ಖಂಡಿತ ಆಗ್ತದೆ. ಇದು ತುಂಬ ನಮಗೆ ಕೆಲವು ಆಶ್ಚರ್ಯ ಆಗಿದೆ. ಒಂದು ನಲವತ್ತು ಒಂದು ಚಿಕ್ಕ ನಿಮ್ಮ ಚಿಕ್ಕಮಗಳೂರಿದೊಂದು ಡಾಕ್ಟರ್ ಹೆಂಡತಿ ಅಕ್ಕ ತಂಗಿಗೆ ಮದುವೆ ಆಗಿದೆ. ಅಷ್ಟೊತ್ತಿಗೆ ಅಲ್ಲಿ ಯಾರೋ ಇದ್ದವರು ಹೇಳಿದ್ರಂತೆ ಹೀಗೆ ಚಂದ್ಕೂರಿ ಅವರು ನಲವತ್ತು ವರ್ಷ ಆಗಿದೆ ಆ ಹೆಂಗಸಿಗೆ, ಇಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದ್ರು. ನನಗೂ ಒಂದು ಹೆದರಿಕೆ ಇತ್ತು ಎಂತ ಅಂತೇಳಿ. ಅವರು ಡಾಕ್ಟರ್, ನಾನು ಹೇಳಿದೆ ಭಕ್ತಿಯಿಂದ ಖಂಡಿತ ಆಗುತ್ತೆ, ಭಕ್ತಿಯಿಂದ ಬೇಡಬೇಕು ಅಂತೇಳಿ. ಹಾಗೆ ಅವರು ಮೂರು ನಾಲ್ಕು ತಿಂಗಳಲ್ಲಿ ಮದುವೆಯಾಗಿ ಅಮೆರಿಕದಲ್ಲಿದ್ದಾರೆ ಆ ಹೆಂಗಸು. ಅವ್ರು ಯಾವಾಗಲೂ ಈಗ ಫೋನಲ್ಲೆಲ್ಲ ಸಿಗ್ತಾರೆ ನಮಗೆ ಅಂತ. ನನ್ಗೆ ಯಾವಾಗ ಹೇಳಿದೆ ಇದು ಎಂಥದ್ದು ನಮ್ಮದೇ ಒಂದು ರಿಲೇಷನ್, ಒಂದು ಮೂವತ್ತೆಂಟು ವರ್ಷ ಆಗಿದೆ ಹುಡುಗಿಗೆ. ನಾನು ಬಂದು ಹೇಳಿದೆ ನಮ್ಮ ದೇವಸ್ಥಾನದಲ್ಲಿ ಬಂದು ಪ್ರಾರ್ಥನೆ ಮಾಡು ಅಂತ ಹೇಳಿದೆ. ಪ್ರಾರ್ಥನೆ ಮಾಡಿ ಆರು ತಿಂಗಳಲ್ಲಿ ಹುಡುಗಿ ಮದುವೆ ಆಗ್ತದೆ. ಈಗಲೂ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಮತ್ತೆ ಮಕ್ಕಳಾಗದಿದ್ರೆ ಭಕ್ತಿಯಿಂದ ಕೇಳಬೇಕು. ನಾವು ಒಟ್ಟಾರೆ ಬಂದು ನಾವು ಹೇಳುದಲ್ಲ, ಭಕ್ತಿಯಿಂದ ಮನಪೂರ್ವಕ ಇಲ್ಲಿ ಪ್ರಾರ್ಥನೆ ಮಾಡಿದ್ರೆ ಮಕ್ಕಳಾಗದಿದ್ರೆ ಮಕ್ಕಳಾಗುತ್ತೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಮತ್ತೆ ಕೆಲವು ಎಲ್ಲ ಜಾಬ್ನವರಿಗೆ ಭಕ್ತಿಯಿಂದ ಕೇಳಬೇಕು ದೇವಿ ಹತ್ರ. ಇಲ್ಲಿ ದುರ್ಗಾಂಶ ಕಡಿಮೆ ಇದ್ರಲ್ಲಿ ಅದು ಆವಾಗ ನಮ್ಮ ಲಕ್ಷ್ಮಿ ಅಂಶ ಜಾಸ್ತಿ.
ಹ್ಮ್ ಹ್ಮ್ ಲಕ್ಷ್ಮಿ ಅಂಶ ಜಾಸ್ತಿ ಇದೆ.
ನಮ್ಮ ಜೋಶ್ರು ಆವಾಗ ಬಾಲಗೋಪಾಲ್ ಜೋಶ್ರು ಇಲ್ಲಿ ಬಂದ ಹೇಳಿದ್ರೆ, ಏನ್ರಿ ದುರ್ಗಾ ಇದಕ್ಕೆ ಆಯುಧ ಇಲ್ಲ, ಇದು ಲಕ್ಷ್ಮಿ, ಇಂಥ ಮೂರ್ತಿ ಇರುವುದು ಮತ್ತೆ ಎಲ್ಲಿ ಗೊತ್ತುಂಟಾ, ಇದು ಮಧುರೆ ಮೀನಾಕ್ಷಿ ಅಮ್ಮನ ಇದಕ್ಕೆ ಹೋಲ್ತದೆ ಅಂತೇಳಿ ಆವಾಗ ಅವರು ಜೋಯಿಸ್ರು ಬಂದು ಹೇಳಿದರು.
ಹ್ಮ್ ಹ್ಮ್
ಇದರ ಕೈಯಲ್ಲಿ, ದೇವರ ಕೈಯಲ್ಲಿ ಫಲ ಒಂದು ದ್ರಾಕ್ಷಿ ದ್ರಾಕ್ಷಿ ಇದ್ದು ಅದನ್ನು ಒಂದು ಗಿಣಿ ತಿಂತಾ ಇರುವಂತಹ ಇದು, ಅದು ನಾವು ಬ್ರಹ್ಮಕಲಶದ ದೇವರನ್ನು ಹೊರಗಿಟ್ಟಾಗೆ ಕಂಪ್ಲೀಟ್ ನೋಡಿದ್ದೇವೆ.
ಸೊ ಹೀಗೆ ಸೇವಾ ಕೌಂಟರ್ ಎಲ್ಲ ನಿಮ್ಮಲ್ಲಿ ಯಾವ ಥರ ಪೂಜೆಗಳು ನಡೆಯುತ್ತೆ ಸರ್?
ಇಲ್ಲಿ ಸೇವೆ ಇಲ್ಲಿ ಇಲ್ಲಿ ಅಂತ ಹೇಳಿದ್ರೆ ನಾವು ಒಂದು ಇದು ಮಾಡಿದ್ದೇವೆ, ನಿತ್ಯ ಪೂಜೆ, ತ್ರಿಕಾಲ ಪೂಜೆ ನಿತ್ಯ ಅಂತೇಳಿ.
ಸೇವೆಗಳು
ಅದು ಒಂದು ಸಾವಿರ ಕೊಟ್ಟರೆ ಬೆಳಗಿನಿಂದ ಸಾಯಂಕಾಲ ತನಕ ಮೂರು ಹೊತ್ತಿನ ಪೂಜೆ ಅವನ ಹೆಸರಿನಲ್ಲಿ ಪೂಜೆ ಮಾಡಿ ಅರ್ಚನೆ ಮಾಡಿ ಪ್ರಸಾದ ಕೊಡೋದು. ಅವನ ಮನೆತನದ ಅವನದೆಲ್ಲ ಗೋತ್ರ ಎಲ್ಲ, ಅದು ಮದುವೆಯಾದ ದಿವಸ ಮತ್ತು ಇದು ಹುಟ್ಟುಹಬ್ಬದ ದಿವಸ ಎಲ್ಲ ಅದನ್ನು ಮಾಡಿಸ್ತಾರೆ. ಅದು ಸ್ವಲ್ಪ ನಮಗೆ ಆಧಾರ ಆಗಿದೆ.
ಹ್ಮ್
ದಿವಸ ಎಲ್ಲ ಇರುತ್ತದೆ ಇಲ್ಲಿ,
ಭಕ್ತರಿಗೆ ಎಲ್ಲ ರೀತಿಯ ಸೇವೆಗಳು ನಿಮ್ಮಲ್ಲಿ ಸಿಗುತ್ತೆ.
ಎಲ್ಲ ಸೇವೆಗಳು ಸಿಗ್ತದೆ. ಮತ್ತೆ ಪ್ರತಿ ಶುಕ್ರವಾರ ಹೂವಿನ ಪೂಜೆ, ದುರ್ಗಾ ಪೂಜೆ, ವಿಶೇಷ ಎಲ್ಲ ಪೂಜೆಗಳೆಲ್ಲ ನಡೀತದೆ.
ಹ್ಮ್
ಪ್ರತಿ ಶುಕ್ರವಾರ ಅನ್ನದಾನ ಇದೆ ಇಲ್ಲಿ ಭಕ್ತಾದಿಗಳಿಗೆ.
ಹ್ಮ್
ಸಂಕ್ರಮಣಕ್ಕೂ ಅನ್ನದಾನ ಇದೆ. ನವ ನಾಡ್ದು ನವರಾತ್ರಿ ಮಾತ್ರ ಒಂಬತ್ತು ದಿವಸ ಭಾರಿ ವಿಶೇಷ ಇಲ್ಲಿ.
ಹ್ಮ್ ಹ್ಮ್
ಒಂಬತ್ತು ದಿವಸ ನವರಾತ್ರಿ ಪೂಜೆ, ಅಲಂಕಾರ ಪೂಜೆ, ಪೂಜೆಗಳೆಲ್ಲ ನಡೆದು ದಶ ವಿಧಿ ವಿಜಯದಶಮಿ ಹೊತ್ತು ಇಲ್ಲಿ ಪರ್ಮನೆಂಟ್ ಆಗಿ ಇದು ಮಾಡ್ತೇವೆ. ಚಂಡಿಕಾಯಾಗ ಮಾಡ್ತೇವೆ.
ಚಂಡಿಕಾಯಾಗ ಮಾಡಿ.
ಚಂಡಿ ಎಲ್ಲ ಊರವರೆಲ್ಲ ಸೇರಿ ಆವಾಗೆಲ್ಲ ಒಳ್ಳೆಯದು.
ಹಾಂ ಹಾಂ
ಇಲ್ಲಿ ಅಂತ ಹೇಳಿದ್ರೆ ದಿವಸ ಇಲ್ಲಿ ಹೆಚ್ಚಿಗೆ ಎಲ್ಲ ಲೋಕಲ್ ಜನವೇ ಬರೋದು, ಲೋಕಲ್ ಜನವೇ ಬರ್ತಾ ಇರ್ತಾರೆ.
ಹ್ಮ್
ಬೆಳಿಗ್ಗೆ ಬಂದು ಅವರವರ ಟೈಮಿಗೆ ಬಂದು ಹೋಗ್ತಾ ಇರ್ತಾರೆ.
ಅದು ಇವಾಗಿರೋ ಏನು ಮಂದಿರ ಏನಿದೆ ದೇವಸ್ಥಾನ, ಹಳೆಯ ದೇವಸ್ಥಾನ ಹೋಲಿಕೆನೇ ಹೋಲುತ್ತಾ?
ಹಾ ಹಾ ಅದೇ ರೀತಿ ಸ್ವಲ್ಪ ಡೈಮೆನ್ಷನ್ ಜಾಸ್ತಿ ಮಾಡಿದ್ದೇವೆ ಅಷ್ಟೇ.
ಸೇಮ್. ಹಾ ಹ್ಮ್ ಹ್ಮ್
ಎಲ್ಲ ಇದೇ ರೀತಿ ಇತ್ತು. ಗೋಪುರ, ಇದು ಮುಖಮಂಟಪ, ಇದು ಮಾತ್ರ ಆವಾಗೆಲ್ಲ ಸಿಮೆಂಟ್ ಇದ್ದಿತ್ತು, ಸಿಮೆಂಟ್ ಇದ್ದಿತ್ತು.
ಆ ಸಿಮೆಂಟಿಂದಿತ್ತಾ? ಹಾ
ಕರ ಈಗ ಈಗ ಶಿಲಾಮಯ ಮಾಡಿದ್ದೇವೆ.
ಹಾಂ ಹ್ಞೂ ಬಟ್ ದೇವರ ಮೂರ್ತಿ ಕೂಡ ಹಳೇದೇನಾ?
ಈಗೆಲ್ಲ ಶಿವ ಶಿಲಾಮಯ ಇದು. ಅದೇ ಹಳೇದೇ, ಅದು ಅದು ನಾವು ಮುಟ್ಲಿಕ್ಕಿಲ್ಲ.
ಹಳೇದ, ಮುಟ್ಲಿಕ್ಕೆ ಇಲ್ಲ. ಹಾ
ಅದನ್ನೇ ಹೊರಗೆ ತೆಗೆದು ಬಾಲಾಲಯದಲ್ಲಿ ಇಟ್ಟು ಪುನಃ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಪುನಃ ಪ್ರತಿಷ್ಠಾಪನೆ ಮಾಡಿದ್ದೇವೆ.
ಅದೇ ಪ್ರಪಂಚಕ್ಕೆ ಅಷ್ಟೊಂದು ಗೊತ್ತಾಗಿಲ್ಲ, ಇನ್ನು ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ ಅದು ನಮಗೆ. ಅದು ಅಂತ ಹೇಳಿದ್ರೆ ನಮಗೆ ಇದಕ್ಕೆ ಒಬ್ರು ತಂತ್ರಿ ಅವರು ಅಂತ ಇರ್ತಾರೆ ನಮ್ಮ ಇಲ್ಲಿ ಸೌತ್ ಕೆನರಾದಲ್ಲಿ ಎಲ್ಲ ದೇವಸ್ಥಾನಕ್ಕೊಬ್ಬರು ತಂತ್ರಿ ಅವರು ಅಂತ.
ಹಾ
ಅದು ನೀಲೇಶ್ವರದವರ ಮನತನದ ಉಚ್ಚಿಲ ಪದ್ಮನಾಭ ತಂತ್ರಿ ಅಂತೇಳಿ ಅವರು ಬಂದು ಇಲ್ಲಿ ಅದನ್ನು ದೇವರನ್ನೆಲ್ಲ ಅವರ ಅವರ ಇದರಲ್ಲಿ ನೇತೃತ್ವದಲ್ಲಿ ನಾವು ಅವ್ರು ಹೇಳಿದಾಗ ನಾವು ಇದು ಮಾಡಬೇಕು.
ಹ್ಮ್
ಅವರೆಲ್ಲ ತೆಗೆದು ಅದನ್ನು ಹೊರಗಿಟ್ಟು ಆಮೇಲೆ ಪುನಃ ಪ್ರತಿಷ್ಠಾಪನೆ ಮಾಡುವುದು ಮಾಡಿದ್ದೆಲ್ಲ ಅವರೇ.
ಶಿಲ್ಪಿಗಳೆಲ್ಲ ಎಲ್ಲಿಂದ ಸರ್ ಎಲ್ಲ?
ಎಲ್ಲ ಇಲ್ಲೇ ಇಲ್ಲೇ ಒಬ್ಬ ಇಲ್ಲೇ ಒಬ್ಬ ನಮ್ಮ ವೆಂಕಟೇಶ್ ಅಂತೇಳಿ, ಇಲ್ಲೇ ಕಾಶಿಬೆಟ್ಟು ಅಂತೇಳಿ, ಇದು ಇಲ್ಲೇ ಅವನೇ ಅವನೇ ಮಾಡಿದ್ದು, ಲೋಕಲ್ ಅವನು.
ಇದೆ. ಹಾ ಹಾ ಓಕೆ. ಹಾ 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 ಸರ್, ಇದೆಲ್ಲ ಫಂಡ್ ಎಲ್ಲ ಹೇಗೆ ನಿಮ್ಮ ವಂಶಸ್ಥರೇ ಮಾಡೋದು
ಫಂಡೆಲ್ಲ ನಾವು ಹಾಕಿದ್ದೇವೆ. ಮತ್ತು ಊರಿನವರನ್ನೆಲ್ಲ ಎರಡು ಗ್ರಾಮ ನಡ ಮತ್ತು ಲಾಯ್ಲ ಪ್ರತಿ ಮನೆಯವರಿಗೆ ಹುಂಡಿ ಎಲ್ಲ ಹಾಕಿ ಒಂದು ಡಬ್ಬ ಕೊಟ್ಟು ಅವರು ನಾವು ಮೂರು ವರ್ಷ ಅದು ಎರಡೂವರೆ ಮೂರು ವರ್ಷ ಎಲ್ಲ ಪ್ರತಿ ಮನೆಯವರು ತಿಂಗಳು ತಿಂಗಳು ಸ್ವಲ್ಪ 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 ಕೊಟ್ಟು ಒಂದು ಎಷ್ಟು ಹಾಕ್ಬೋದು.
ಸೇರಿಸಿದ್ರಿ? ಹ್ಮ್ ಎಷ್ಟಾದ್ರೂ ಹಾಕ್ಬೋದು. ಹ್ಮ್
ಇಲ್ಲಿ ಅಲ್ಲಿ ಎಲ್ಲ ನಾವು ಅದನ್ನು ಲೀಸ್ಟ್ ಹಾಕಿದ್ದೇವೆ ನೋಡಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿ ಲೀಸ್ಟ್ ಹಾಕಿದೆ ಅಲ್ಲಿ.
ಹ್ಮ್ ಹ್ಮ್ ಸೊ ಅಷ್ಟೊ ಅಷ್ಟೊಂದು ಒಂದು ವೈಭವಲಿದ್ದಂಥ ಚಂದದೂರು ಒಂದು ಆ, ಅಂತ್ಯದ ಸ್ಥಿತಿಗೆ ಬಂದ್ಮೇಲೆ ನೀವೆಲ್ಲ ಸೇರಿ ಊರೆಲ್ಲ ಸೇರಿ ಮಾಡಿದ್ದೀರಾ?
ಹಾ ಸರಿ ಮಾಡಿದೆ ಮಾಡಿದ್ದೇವೆ ಈಗ ಪುನಃ ಪುನಃ ಅದೇ.
ಮಾಡಿದೆ ಮಾಡಿದ್ದೀರಾ.
ಇನ್ನು ಈಗ ನಮಗೆ ಮುಂಚಿನ ಹಾಗೆ ರಥೋತ್ಸವ ಮಾಡಬೇಕು.
ಹಾ.
ರಥೋತ್ಸವ ಮಾಡಬೇಕಾದ್ರೆ ನಮಗೊಂದು ವರ್ಷ ಅದು ಒಂದು ಇದಕ್ಕೆ ನಮಗೊಂದು ಹತ್ತು ಹದಿನೈದು ಲಕ್ಷ ಖರ್ಚಿದೆ. ಅದಕ್ಕೆ ರಥ ಆಗಬೇಕು, ಮತ್ತು ಧ್ವಜಸ್ತಂಭ ಆಗಬೇಕು, ಅದಕ್ಕೆಲ್ಲ ಒಂದು ಹತ್ತು ಲಕ್ಷ ಖರ್ಚಿದೆ. ಅದೀಗ ನಾವು ಈಗ ನೋಡುತ್ತಾ ನೋಡ್ತಾ ಇದ್ದೇವೆ. ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ದೇವೆ, ಅನುಗ್ರಹ ಮಾಡು ಅಂತೇಳಿ ಮಾಡ್ತಾರೆ. ಈಗ ಹನ್ನೆರಡು ವರ್ಷ ಬ್ರಹ್ಮಕಲಶ ಆಗುವಾಗ ನಿಮಗೆ ರಥ ಮಾಡುವಂಥ ಯಾರಾದರೂ ದಾನಿಗಳು ಬಂದರೆ.